ಇಲ್ಲ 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 ಇಲ್ಲ.
ಯಾರಿಗೆ ಮಕ್ಕಳ ಬಂದರು ಮಕ್ಕಳು ಬೇಕಂದರು.
ಒಂದ್ ದಿವ್ಸ
ನಲವತ್ತೊಂದು ದಿವಸ ನಿಮಗ್ ಬೇಕಾದ ನೀರಾಗ ಹಾಕಿ ನಿಮ್ಮ ಮನೆದೇವ್ರಿಗೆ ಹೂವ ಮಾಡಿ ದಾನ ಪ್ರಸಾದ ಹಾಕಿ ಕುಡಿಬೇಕು ಕುಡಿಬೇಕಾ. ಇನ್ನೊಂದು ಅಮಾಸಿ ಇಲ್ಲಿ ನನ್ನ ಕಲ್ಲ
ಯಾರ ಮಾತೇನೋ ಯಾರದ
ಒಂದ್ ಅಮಾಸಿ ತಪ್ಪಿದೆ ಮತ್ತೊಂದು ವರ್ಷ ಹೋಗುತ್ತೆ.
ಏಕ್ ಅಮಾಸ್ಮಿ ನೈ ಚುಟ್ಟೆ
ಆಮೇಲೆ ಅವನೇನ ಹಿಂದಕ್ಕೆ
ಅಲ್ಲೇ
ಮ್ಯಾಗರ ಬಿದ್ದು ಬಿಡ್ರಪ್ಪ.
ಸರಿ ಅಣ್ಣ.
ಏ ಹಿಂಗ್ ಹಿಂಗ್ ಹಿಂಗ್
ಉಡ್ಲ ಉಡ್ಲ ತೋ.
ಹೇಳಿ ಹಿರಿಯ ಹೇಳಿ, ನನ್ನ ಹೆಸರು ಕೆಡಬಾರ್ದು.
ಏ ಹೇಳ ಅಜ್ಜ, ಏ ಹೇಳ, ಬೇಕಾದ ಹೇಳ, ನೀ ಬೇಕಾದ ಹೇಳ, ಮಾಡ್ತೀವಿ.
ಮಕ್ಕಳ ಫಲ ಕೂಡ ಒಂದ್ ನಿಮಿಷ ಸಮಾಧಾನ ಇರ್ಲಿ.
ಗಾಟಿನ
ನೀ ಮಾಡವಲ್ಲ ಆಕಿ
ಅಕ್ಕಿ ಮಾಡ್ತಾಳ, ನನ್ಕಿನ ಭಾಳ ಇದು ಅದಕ್ಕೆ.
ಮಕ್ಕಳ ಫಲ ಬೇಕಂದ್ರ ಆ ಕಡೆ ಬರ್ರಿ ಹೆಣ್ಮಕ್ಳು,
ಇಪ್ಪತ್ತೊಂದು ದಿವಸ ದೇವರು ಕುಡಿಬೇಕ.
ಆ ಕಡೆ ಬರ್ರಿ. ಮಕ್ಕಳ ಫಲ ಬೇಕಂದವ್ರು
ಹನ್ನೊಂದು ಅಮಾಸಿ ನಿಮ್ಮ ಮನೆದೇವ್ರಿಗೆ ಹೋಗಿ
ಅಲ್ಲೇ ಪಾಳೆ ಹಚ್ಚಾರ ಬರ್ರಿ
ನಮ್ಮ ಅಮಾಸಿ ನಾವು ಹೋಗ್ತೀವಿ, ನಮ್ಮ ಮನೆ ಹೋಗೈತಿ, ಕಂಟಿನ್ಯೂ ಐತಿ.
ಇನ್ನು ಮ್ಯಾಗ ಅಂತ ಬ್ಯಾರೆ.
ಹ್ಮ್ ಹ್ಮ್
ಹೆಣ್ಮಕ್ಳು, ಆ ಕಡೆ ಬರ್ರಿ ನೀವು. ಆಧಾರ್ ಸರಿ ರೀ.
ನಾನು ಯಾರಿಗೂ ಹೌದಿಲ್ಲ, ಮುಚ್ಚಿ ಕುಂತು ಬಿಡ್ತೇನೆ.
ಹೇಳೋದು.
ಏ
ಇಲ್ಲಿ ಮಕ್ಕಳನ್ನು ಮುಗಿಸುವ ಅವ್ರಿಗೆ ಪಾಪ.
ನಲ್ವತ್ತೊಂದು ದಿವಸ ಫಲ ಇದ್ದಾಗ ಅಷ್ಟ ಹೇಳಕತ್ತಾರ ಅವ್ರು.
ಅದು ಮಕ್ಕಳ ಫಲ ತೊಗೊಂಡ್ರಿ, ನಿಮ್ಗ ಬಂದಂಗ ಅದು.
ನಲ್ವತ್ತೊಂದು ದಿವಸ ತಪ್ಪದ ಹೇಳಿ ಕುಡಿಬೇಕು. ನಿಮ್ಮ ಮನೆ ದೇವರು ನನ್ನ
ಬರೋರು ಅವ್ರು ಹೇಳಿ ಸಾಕಾತ.
ನಿಮ್ಮವ್ರು ಏನು ಕೇಳವಲ್ಲ ನನಗ.
ಪ್ರಸಾದ ಕುಡಿಬೇಕು. ಹನ್ನೊಂದು ಅಮಾಸಿ ಇಲ್ಲಿ ತಪ್ಪದ ದರ್ಗಾ ಹತ್ರ
ಅಲ್ಲ, ಅಜಯ್ ಬರ್ರಿ, ಪಾಳೆ ಹಚ್ತಾರಲ್ಲಿ.
ಮುಗಿತಿಲ್ಲ.
ಇಲ್ಲಿ ಹೇಳುದಲ್ಲ ಅವ್ರು, ಅಲ್ಲಿ ಪಾಳೆ ಹಚ್ಚಾರ ಹೆಣ್ಮಕ್ಳು ಬರ್ರಿ.
ನೀನು ಉತ್ತತ್ತಿ ತಗೊಂಡು ಹೋಗುವ ಪೂಜೆ ಮಾಡ.
ಹ್ಮ್.
ನಾ ಏನ್ ಹೇಳಕ
ಯವ್ವ, ನಿಮ್ಮ ಮಗ ಅಲ್ಲಿ ಮುಗಿಸಿ ನಿಕ್ಕಟ್ ಬರ್ರಿ ಅಂತ ನಿಮ್ಮನ್ನು ಕರಿತೈತಲ್ಲ, ಹಂಗ ಕಳ್ಸೋದಿಲ್ಲ.
ಆರು ಅಮಾಸಿ ಎಂಟು ಅಮಾಸಿ ಎಲ್ಲ ಬೇರೆ,
ಆತ
ಬರ್ಲವ್ರು ಹೇಳಿ ಸಾಕಾತ ಅವ್ರಿಗೆ.
ಇದು ಮೊಹರಂ ಬಂದು ಹೇಳಿಕಿನ ಬೇರೆ.
ಹ್ಞೂ ಸರಿ. ಮಕ್ಕಳ ಫಲ ಸಂಬಂಧ ನಮ್ಮ ಮುಟ್ಕೊಡ್ರಿ. ಇವ್ ಮಗಳು ಮೋದಿ ಮಗಳ
ಇಲ್ಲಿ ಅವ್ರ ಮಕ್ಕಳು ಫಲದಾರ ಅಷ್ಟ ಕೊಡಕತ್ತಾರ ಅಜ್ಜರ.
ಬಾಳ ದಿನ ಆತು. ನಿನ್ನ ಹೆಸರು ಇರ್ತಿದ್ರಾಗ.
ನಿಂದು ಡೇಟಾ ಸರಿ ಇಲ್ಲಲ್ವ?
ಮಕ್ಕಳ ಫಲ ಮಾಡ್ತಾರ್ರಿ ಇವ್ರ.
ಇನ್ನು ಸರಿ ಹಟ್ಟು ನುಸ್ತತಿಲ್ಲ,
ಉಂಡ್ರಿಗ್ ಹೋಗ್ಬೇಕು ಒಮ್ಕೆ ಅದಕ್ಕೆ.
ನುಸ್ತತಿಲ್ಲ.
ಅವ್ರನ್ನ ಈ ಕಡೆ ಕಳ್ಸ್ರಲ್ಲ, ಹೆಂಗ್ ಹೋಗ್ಬಿಡ್ತಾರ ಹೊರಗ.
ಅದು ಹೊಲಪಿತ್ತೈತಿ.
ಅವ್ರ ಈ ಕಳ್ಸ್ರಿ ಹಿಂಗ, ಅವ್ರನ್ನ ಹಿಂಗ್ ಕಳ್ಸ್ರಿ, ಹಿಂಗ್ ಹೋಗ್ಬಿಡ್ತಾರ.
ಇದನ್ನ ನಲ್ವತ್ತೊಂದು ದಿವಸ ತೇಯ್ ಇಲ್ಲೇ ಇದ್ದೂರಾಗ
ಅವ್ರ ಈ ಕಡೆ ಬಾ ಅಂತ ಹೇಳ್ರಿ. ಅವ್ರನ್ನ ಈ ಕಡೆ ಕಳ್ಸ್ರಿ ಬಯಲ. ಹಿಂಗ್ ಕಳ್ಸ್ರಿ, ಹಿಂಗ್ ಹೋಗ್ಬಿಡ್ತಾರ.
ಮುಂದಲ ಮೊಹರಂ ಮಟನು ಅಮಾಸಿ ತಪ್ಪರ್ದು.
ಹಿಂಗ್ ಕಳ್ಸ್ರಿ ಹಿಂಗ್ ಅವ್ರ ಹುಟ್ಟರು ಈ ಕಡೆ ಹಿಂಗ್ ಹೋಗ್ಬಿಡ್ತಾರ.
ಅಮಾಸ್ಗಮ್ ಬರ್ಬೇಕು.
ಅವ್ರ ಈ ಕಡೆ ಕಳ್ಸ್ರಿ, ಹಿಂಗ್ ಹೋಗ್ಬಿಡ್ತಾರ.
ಆಶೀರ್ವಾದ ಕಾಯಿ ಒಯ್ಬೇಕು. ನಾಳೆ ಅಮಾಸಿ ಬಂದ
ಇಲ್ಲ ಇಲ್ಲ ಇಲ್ಲ.
ನಂಬ ವ್ರತ ಮಾಡ. ಇದು ನಿನ್ನಿದು ಮನ್ನಿದಲ್ಲ, ಭಾಳ ದಿವಸ ಆತು.
ದಾರಿ ಎಲ್ಲೈತೆ ಅವ್ರು ವಾಳಿ ಹೋಗಕ್ಕ?
ನನ್ನ ಹೆಸರು ಉಳಿಬೇಕು, ನನ್ನ ಹೆಸರು ದಕ್ಕಿ ತರ್ಬೇಕು. ಸರಿ ಸರಿ ಸರಿ.
ನೋಡ್ರಿ ಆ ಕಡೆ ನೋಡ್ರಿ, ಅಲ್ಲೇ.
ಇದು ನಡ್ಬಾರ್ಕ್ ಹೋಗತ್ತಪ್ಪ ಹಿರಿಯ ಉತ್ತತ್ತಿ ಜ್ವಾಕಿ ಜ್ವಾಕಿ
ಅಲ್ಲ, ಹೇಳಬೇಕು, ನೀವು ಹುಷಾರಿರ್ಬೇಕು.
ಜ್ವಾಕಿ.
ಹ್ಞೂ.
ಅಜ್ಜ, ನಾಲ್ಕು ವರ್ಷ ಆತ ಗಂಡ್ ಮಗ ಬೇಕಂತೇಳಿ.
ನೀವು
ಹಾ,
ಗಂಡನ ಏ ಇಲ್ಲಿ ಕೇಳ್ರಿ, ಗಂಡ ನನ್ನ ಸೇವಾ ಮಾಡಕ್ ಹತ್ತಿಂದ ನಮಗೆ ಏನು ಸುಖ ಮಾಡ್ಯಾನ, ಯಾಕೆ ಹೊಕ್ಕಿ ಅಲ್ಲಿ ಅಂದದ್ದು ಕರೆ ಸುಳ್ಳ ಗಂಡ ಕುಟುಂಬ.
ಈಗೆಲ್ಲ ಪರಿಹಾರ ನೀನ ಮಾಡ್ಬೇಕೀಗ.
ಅವನ್ನ ಯಾಕ ನನ್ನ ಸೇವಾ ಮಾಡಿಸ್ಕೊಳಕ್ ಹಚ್ಕೊಂಡಿದ್ಯಾ?
ನಂಗ್ ಚಲೋ ಆಗ್ಬೇಕೀಗ ಮುಂದ.
ಯಾಕೆ ಹಚ್ಕೊಂಡಿದ್ದೆ ಅವನ್ನ?
ಹಚ್ಕೊಂಡಿ.
ಒಂದ ದೀಪ ಕೊಡ್ಬೇಕ.
ಹ್ಮ್
ನಾ ಒಡವೆ ಹೇಳಿದ್ದಿಲ್ಲ,
ಹ್ಮ್
ಬರೇ ಆಯ್ತಾರ್ಕೊಮ್ಮೆ ನನ್ನ ಸೇವಾ ಹೇಳಿ. ನಾವಾಗ
ಬರ್ತಾನೆ ಅಜ್ಜ, ಆ ಶಕ್ತಿ ಕೊಡು. ನಡ್ಬರ್ಕ್ ನೀನ ಸ್ವಲ್ಪ ಕೆಡವಿದ್ದೆ.
ಸೇವಾ ಬಿಟ್ಟ ಬಿದ್ದು ಕಾಲು ಮುರ್ಕೊಂಡ.
ಮಾಡ್ತೀವಿ ಅಜ್ಜ, ತಪ್ಸಲ್ಲ, ಮಾಡ್ತೀವಿ.
ಈಗ ನಿಂದ ಹುಕುಂ ತಗೊಳವ್ ನಾನು.
ಇಲ್ಲ, ಮಾಡ್ತೀವಿ.
ಹಂಗಂದ್ರೆ ನಿನ್ನ ಕೆಲಸ ನಾ ಮಾಡ್ತೇನೆ.
ನಾ ಮಾಡ್ತೀವಿ ಅಮ್ಮ, ಹೇಳ್ತೀನಿ ಅಜ್ಜ, ಅವ್ ಕಳಿಸ್ತೀನಿ. ನಂಗೆ ಗಂಡ್ ಮಗ ಬೇಕ.
ನಾ ಏನು ಹೇಳಕತ್ತೀನಿ,
ಮಾಡ್ತೀನಿ. ಹ್ಮ್
ಹನ್ನೊಂದು ಅಮಾಸಿ ತಪ್ಪದ ಇಲ್ಲಿ ಹತ್ಬೇಕು.
ಹ್ಮ್ ಹ್ಮ್ ಡೇಟ್ ಕರೆಕ್ಟಾಗಿ ಆಗವಲ್ದದ.
ಕತ್ತೀನಿ ತಗೋ.
ಹ್ಮ್
ಐತಾರಕ್ಕೊಮ್ಮೆ ನಿನ್ನ ಗಂಡನ ಸೇವಕ್ಕೆ ತಪ್ಪಿಸ್ಬಾರ್ದು ಅಂದ್ರೆ ಬೆಳಕು ಕೊಡ್ತೀನಿ, ಇಲ್ಲಿಗೆ ನನ್ನ ಕಡೆಯಿಂದ ನೀವುಲ್ಲ.
ಹ್ಮ್ ತಪ್ಸಲ್ಲ. ಇಲ್ಲ, ತಪ್ಸಲ್ಲ. ಎಷ್ಟು ದಿನ ತೇದ್ ಕುಡಿಬೇಕು? ಹಾ ಹ್ಮ್ ತಡ್ರಿ, ನಮ್ಮದು ಮುಗಿಸ್ರಿ ಕರೆಕ್ಟಾಗಿ.
ಬೇರೆ ದರ್ಶನ ತೆಗಿಬೇಕು ನೋಡಿ. ಸರಿ ಬೇ, ನೀವು ಸರಿ ನೀವು ಹಿಂದಕ್ಕೆ ಸರಿ, ನೀವು ತಡ್ರಿ.
ನೀ ಏನಪ್ಪ ಸೇವೆ ಮಾಡೋದಾಗತ್ತೋ ಇಲ್ಲ?
ಆಗತ್ತೆ ಅಜ್ಜ.
ನನಗೆ ಆಗುತ್ತೆ ಅಜ್ಜ, ಇಲ್ಲ ಅನ್ನಂಗಿಲ್ಲ.
ನಿನ್ನ
ನನಗೇನೈತಲ್ಲ, ಕೈ ಕಾಲ್ನಾಗ ಶಕ್ತಿ ಕೊಡು, ನನ್ ಕೆಲಸ ಕೊಡು.
ನಾ ಏನು ಹೇಳಕತ್ತೀನಿ,
ಈಗ ಮಕ್ಕಳ ದರ್ಶನ ನೌಕರಿ ಈಗ ಇನ್ನೊಂದ್ ತಡ್ರಿ.
ನನ್ನ ಸೇವಾ ಮಾಡ್ಕೊಂತ ಹೋಗು.
ಮಕ್ಕಳ ಮುಗಿಸ್ತೀವಿ ನಾವು, ಮಕ್ಕಳನ್ನ ಮುಗಿಸ್ತೀವಿ, ಆಮೇಲೆ ನೌಕರಿದಾರ ಬರ್ರಿ.
ಮಾಡ್ತೀನಿ ನಾನು.
ಯಾಕ ಆಸೆ ಇಟ್ಕೊಂಡ್ ಬಂದಿರ್ತಾರ ಅವ್ರು.
ನನಗೆ ಅದ್ರ ತಕ್ಕಂತ ಕೆ- ಶಕ್ತಿ ಕೊಡು, ಮಂತ್ರ ನೆನೆಸು.
ಏ ಹುಚ್ಚ, ಇದನ್ನ ತಿಂದು ಬಿಡು, ಈಗ ಬರ್ತೈತಿ ಶಕ್ತಿ.
ಆಯ್ತು.
ಆಯ್ತು ಅಜ್ಜ.
ನಂಬಿ ದುಡ್ಕೋರಿ. ಉತ್ತರಿಪ
ಅದ ನೀವು ಹೊಳ್ಳಿ
ಸರಿಬೇಕು.
ನಂದು ನಲವತ್ತೊಂದು ದಿನ.
ಸಾಕ್ಯವ ಅದನ್ನ ತುಂಬಿಂದ ಮತ್ತೆ.
ಮುಗಿದೈತಿಲ್ಲ ಒಬ್ಬೊಬ್ಬರ ಕಡೆ.
ಹಾ
ಈಗ ಹೆಣ್ಣು ಮಗಳಿಗೆ ಹೇಳಿನಿಲ್ಲ, ನಿನ್ನ ಮುಟ್ಟು ಸರಿ ಇಲ್ಲ ಅಂತ.
ಹಾ
ಅವನ್ನ ಕರೆಕ್ಟ್ ಮಾಡ್ಬೇಕು. ನಾನು ಬೂದಿ ನಂಬಬೇಕು. ನಾ ಹೇಳಿದ ಪ್ರಕಾರ ಇದನ್ನ ರಥ ಮಾಡ್ಬೇಕು.
ಮಾಡ್ತಾನಿಲ್ಲ ಅವ್ರು ಸೇವಾ ಇಲ್ಲ ನಮ್ಮ
ಗಂಡಗೆ ಶೀಟ್ ಬೂದಿ ಮಾಡ್ತೀನಿ. ನಿಮ್ಮಿಬ್ಬರಿಗೆ ಒಮ್ಮೊಮ್ಮೆ ಎತ್ತಂದ್ರ ದೆವ್ವ ಎದ್ದಂಗೆ ಹೇಳ್ತೀರಿ. ಇದು ಕರೆ ಸುಳ್ಳ, ಕರೆ ಸುಳ್ಳ. ಅದನ್ನೆಲ್ಲ ತ್ಯಾಗ ಮಾಡ್ಬೇಕು.
ಸರಿ
ನಾನು ದರ್ಗಾ ಹತ್ಬೇಕು.
ನೀವು ಸರಿಯವ.
ಕಣ್ಣಿಗೆ ಬಿದ್ದತ್ ನೋಡಪ್ಪ, ಇದನ್ನ ಕಟ್ರಿ. ಈಗ ಲಗ್ನ ಆಗಿ
ಹ್ಮ್
ಹನ್ನೆರಡು ವರ್ಷ, ಹದಿನಾರು ವರ್ಷ, ಹನ್ನೆರಡು ವರ್ಷ ಆತು ಮಕ್ಕಳಿಗೆ. ಮತ್ತೆ ಈಗ ಉತ್ತತ್ತಿ ಕೊಡ್ಬೇಕು ಅನ್ನೋದೇ ನೆನಪು ಬಿತ್ತು.
ಇಲ್ಲ, ಬಿದ್ದಿಲ್ಲ.
ಬಿದ್ದ
ನೀನು ಅದನ್ನ ಅಂತೇಳಿ ನನ್ನ ಕೈ ಸಿಕ್ಕತ್ತಿಲ್ಲ, ಇದನ್ನ ಕೊಡು. ಹಾ
ನಲವತ್ತೊಂದು ದಿವಸ ಎಲ್ಲ ಕಡೆ ತಿರುಗಿ ತೋರಿಸಿ ಬಂದಿರಿ ನನ್ನ ಹತ್ರ. ನನ್ನ ಹೆಸರು ಕೆಡಬಾರ್ದು. ನಲ್ವತ್ತೊಂದು ದಿವಸ ತುಂಬುವುದ ನೀರಾಗ ತೇದು ಕುಡಿಬೇಕು.
ಒಂದು ದಿವಸ ತಪ್ಪಿಸ್ಬಾರ್ರಿ ಅದನ್ನ, ಒಂದು ತಪ್ಪಿಸ್ಬಾರ್ದು. ಒಬ್ರ ಇಬ್ರು ಕುಡಿದ್ರೆ ನಡೀತೈತಿ.
ನೀ ಒಬ್ಬಕ್ಕೆ, ನಿನ್ನ ಗಂಡ ಎಲ್ಲಿದನ? ಇದೊಂದು ಉತ್ತತ್ತಿ ನೀ ತಿಂದು ಬಿಡಪ್ಪ.
ಮನೆ
ಮತ್ತು ಎರಡು ಇವರ ಅಕ್ಕರ ತಂಗ್ಯಾರ, ಒಬ್ಬಕ್ಕಿಗೆ ನಲ್ವತ್ತು ವರ್ಷ, ಒಬ್ಬಕ್ಕಿಗೆ ನಲವತ್ತೈದು ವರ್ಷ ಆದರೂ ಮದುವೆ ಆಗಿಲ್ಲ, ಹೊರ ಬಂದಿಲ್ಲ. ಹೌದನ? ಈ ಬೂದಿ ನಂಬ ನಂಬಿಕೊಂಡು ನಡ್ಕೊ. ನೀನು ಟೈಮ್ ಟು ಟೈಮ್ ಬರುವುದಿಲ್ಲ. ಅಮಾಸಿ ಅಮಾಸ್ಯೆ ಒಂಬತ್ತು ಅಮಾಸಿ ನೀ ತಪ್ಪದ ಹತ್ಬೇಕು, ಅವು ಬರುವಲ್ಲ ಬಿಡುವಲ್ಲ.
ಸರಿ.
ಇನ್ನೊಂದು ಅಮಾಸಿ ನನ್ನ ದರ್ಗಾ ಹತ್ಬೇಕು. ನಲ್ವತ್ತೊಂದು ದಿವಸ ತುಂಬಿದ ಕೊಡ್ದ ನೀರಾಗ ತೇದ ನನ್ನ ಪ್ರಸಾದ ನಿಮ್ಮ ಮನೆಯವ್ರ ಪ್ರಸಾದ.
ಗಪ್ನ ಹಿಡ್ಕೊ, ಹಿಂದಕ್ಕೆ ಸರ್ಸ್ಬಿಡಾಗ ಅವ್ರು ಒತ್ತಕ್ಕೊಂತ ಬರ್ತಾರ, ನೀ ಹೋಗ. ಇದೊಂದು ಐತಿ ನೋಡ್ರಿ, ಎಮ್ಮೆ ಹೇಳತ್ತ.
ಅದ ಕೈ ಹೇಳ. ಇಲ್ಲ, ತಗೋ, ನೀನ ತಗೋ.
ನೀನೇ ತಗೋ. ಹೊಳ್ಳಿ ಕೊಡ್ಬಾರ್ದು ಬೇವು.
ನೀನ ಇಲ್ಲ, ಅದು ಕೆಳಗ್ ಬಿದ್ದೈತ.
ನಾನು ತಗೊಂಡೋರಿ ಅಲ್ಲಿ.
ತಗೊಂಡ್ಬಿಡು.
ನಿನ್ನ ಗಂಡ ಕುಡಿತಾನವ? ಕುಡಿದ್ರೆ ನನಗೆ ಮಕ್ಕಳು
ಅವ್ ಹೇಳಿದನ ಹೇಳಿದನ. ಏ ರಂಗ, ಎಮ್ಮೆ ಹೇಳ್ದ ಅಂತ ಅಂತ ಒದ್ರಿ ಅವನ. ಎಮ್ಮೆ ಹೇಳ್ದ ಅಂತ ಹೇಳಿ ಒದ್ರಿ.
ಅಂತೀಲ್ಲ ಅಂದ್ರೆ ಅಮಾಸಿಗೊಮ್ಮೆ ಶುರು ಮಾಡ್ಕೋಬೇಕು.
ಮಕ್ಕಳ ಸಂಬಂಧ ಬಂದಾರ, ಮುಂದಕ್ಕೆ ಬರ್ರಿ.
ಹೌದು,
ಇಲ್ಲಿ ಕೇಳೋದೈತಿ ನಿಮ್ದು, ಹೇಳ್ತೀನಿ ನಾನು.
ದೇವಿ ಸೇವಾ ಅಂದ್ರೇನು?
ಯಾವ್ದಾರ ಒಂದು ಗೌರ್ಮೆಂಟ್.
ನಿನ್ನ ಕಾಲ್ ಮ್ಯಾಗ ನೀನು ನಿಂದ್ರು ಹಂಗೆ ಮಾಡ್ತೇನೆ, ನಂಬಿ ದುಡ್ಕೋ. ಆ ಹ್ಞೂ ನೀನು ಕುಡಿದು ಬಿಡ್ಲಿಕ್ಕಂದ್ರ ಇನ್ನೂ ಆರು ವರ್ಷ ಅಲ್ಲ, ನಲ್ವತ್ತು ವರ್ಷ ಆದರೂ ಮಕ್ಕಳಾಗೋಲ್ಲ.
ಕುಡುದ್ ಬಿಡು ಅಂತ ಅಂದ್ರ ಬಿಡುವಲ್ರಿ ಅವ್ರು.
ನೀ ಮಾತಾಡ್ಬಾರ್ದು.
ಈಗ ನೀ ಸುಮ್ಮನೆ ಇರ್ ಬರೀ.
ಈ ಅಜ್ಜಿಗೆ ಏನು ಗೊತ್ತು ನಾ ಕುಡಿದು? ಇದು ನಂದಿ ಇಲ್ಲ ನೀನು? ಅಂದಿವೋ ಇಲ್ಲ? ಅಂದಿವೋ ಇಲ್ಲ? ಮತ್ತೆ ಈಗ ಹೆಂಗೆ ಮಾಡ್ಬೇಕಂತ ಮಾಡಿ ಬಿಡ್ತೀಯ?
ಬಿಡ್ತೀನಿ. ಗ್ಯಾರಂಟಿ. ಮುಟ್ಟಿ ಹೇಳ.
ನಿನ್ನ ಹತ್ರ ಬಂದೀನಿ, ಇದನ್ನು ಮುಟ್ಟು ಬಿಡಲ್ಲ.
ಮುಟ್ಟಿ ಬಿಡ, ಮುಟ್ಟಿ ಹೇಳು. ಹಂಗಲ್ಲ, ಕುಡಿದು ಬಿಡ್ತೇನೆ ಅಂತ ಹೇಳಿ ಮುಟ್ಟು. ಹ್ಞೂ, ಮುಟ್ಟು.
ಇವತ್ತಲಿಂದ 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 ಆರನೇ ತಾರೀಕು ಏಳನೇ ತಿಂಗಳು ಅನ್ಪಿದೆ, ಏಳನೇ ತಿಂಗಳ ಸಂಡೇ, ಇದನ್ನು ಬರೆದಿಟ್ಕೋ. ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯುವೆ, ಹೊಲ ಇದ್ರ ಹೊಲಕ್ಕೊಂದು ಮನೆಗೆ.
ಹ್ಞೂ.
ಹ್ಞೂ ನಾನು ಬೂದಿ ನಂಬ, ನಾನು ಬೂದಿ ನಂಬಿ ಒಂಬತ್ತು ಅಮಾಸಿ ಇಲ್ಲಿ ತಪ್ಪದ ಹತ್ಬೇಕು.
ಹ್ಞೂ.
ಗಂಡ ಅಂತ ಕೊಡೆ. ಅವ ಬಂದ್ರು ಇರ್ತೈತಿ, ಮಾತ್ರ ತಪ್ಪಿಸ್ಕೊಂಡೆ.
ಈಗ ಹತ್ಲಿ ಇಪ್ಪತ್ತೊಂದು ದಿವಸ ತುಂಬಿ ಹೊಡೆದ ನೀರಾಗ ಹಾಕಿ ತೇದು ನಿಮ್ಮ ಮನೆದೇವ್ರ ಪ್ರಸಾದ ನಾನು ಪ್ರಸಾದ ಕುಡಿ ಹೊಡಿ.
ಹ್ಞೂ.
ಕುಡಿದು ಬಿಟ್ರ ಮತ್ತೆ ಇಲ್ಲಿಕಂದ್ರೆ ನಾ ಸುಳ್ಳು ಬಿಡುದಿಲ್ಲ.